ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ರಿನಾಲ್ಡ್ ಕೀಗರ್ ಎಂಬ ಕಾರನ್ನು ಮಾರಾಟಕ್ಕೆ ತಂದಿದ್ದೇವೆ ಸ್ನೇಹಿತರೆ ಈ ಒಂದು ರಿನೋಟ್ ಕೀಗ ಕಾರ್ ನ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಸ್ನೇಹಿತರೆ ಅದಕ್ಕಿಂತ ಮುಂಚೆ ಯಾರು ಈ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗನೆ ಗೆ ಹೋಗಿ ಅದರಲ್ಲಿ ಯುಕೆ ಕಿಂಗ್ ಟ್ರಾಕ್ಟರ್ ಅಂತ ಸರ್ಚ್ ಮಾಡಿ ಬೇಗನೆ ಈ ಒಂದು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇದರಿಂದ ನಾವು ಚಾನೆಲ್ ನಲ್ಲಿ ಹಾಕುವ ಯಾವುದೇ ಒಂದು ವಿಡಿಯೋಗಳು ಬೇಗನೆ ನಿಮಗೆ ಬಂದು ತಲುಪುತ್ತವೆ ಫ್ರೆಂಡ್ಸ್ ಮತ್ತು ಅದೇ ರೀತಿ ನಿಮ್ಮಲ್ಲಿ ಯಾವುದಾದರೂ ವೆಹಿಕಲ್ ಗಳು ಮಾರಾಟಕ್ಕೆ ಇದ್ದರೆ ಅದರ ಫೋಟೋ ಮತ್ತು ಡೀಟೇಲ್ಸ್ ಅನ್ನು ಈ ಒಂದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವ ವಾಟ್ಸ್ಆಪ್ ನಂಬರ್ ಗೆ ಕಳುಹಿ ಕೊಟ್ರೆ ನಾವು ಅದನ್ನು ನಮ್ಮ ಚಾನೆಲ್ ನಲ್ಲಿ ವಿಡಿಯೋ ಮಾಡಿ ಹಾಕುತ್ತೇವೆ ಇದರಿಂದ ನಿಮ್ಮ ವಾಹನದ ಖರೀದಿದಾರರ ಸಂಖ್ಯೆ ಹೆಚ್ಚಾಗುವುದಲ್ಲದೆ ನಿಮ್ಮ ವಾಹನವು ಬೇಗನೆ ಉತ್ತಮ ಬೆಲೆಗೆ ಮಾರಾಟ ಕೂಡ ಆಗುತ್ತದೆ ಸ್ನೇಹಿತರೆ ಇನ್ನು ಈ ಒಂದು ರೆನಾಲ್ಟ್ ಕೀಗರ್ ಕಾರ್ ನ ಓನರ್ ನಂಬರ್ ಅನ್ನು ಈ ಒಂದು ವಿಡಿಯೋದ ಕೆಳಗಡೆ ಟೈಟಲ್ ನಲ್ಲಿ ಕೊಟ್ಟಿದ್ದೀನಿ ಸ್ನೇಹಿತರೆ ನೀವು ಯಾರಾದರೂ ಖರೀದಿಸುವವರು ಆ ನಂಬರ್ ಅನ್ನು ಸಂಪರ್ಕಿಸಬಹುದು ಇನ್ನು ಈ ಒಂದು ಕಾರ್ ನ ಮಾಡೆಲ್ ನೋಡುವುದಾದರೆ ಎರಡ್ ಸಾವಿರದ ಇಪ್ಪತ್ತೊಂದರ ಮಾಡಲ್ ಸ್ನೇಹಿತರೆ ಎರಡ್ ಸಾವಿರದ ಇಪ್ಪತ್ತೊಂದರ ಮಾಡಲ್ ಈ ಒಂದು ಟ್ರಾಕ್ಟರ್ ಹೊಂದಿದೆ ಇನ್ನು ಈ ಒಂದು ಕಾರ್ ಉತ್ತಮವಾದ ಗುಡ್ ಕಂಡೀಷನ್ ಅನ್ನು ಹೊಂದಿದೆ ಸ್ನೇಹಿತರೆ ಇಂಜಿನ್ ಗಿಯರ್ ಬಾಕ್ಸ್ ಕೂಡ ಒಳ್ಳೆಯ ಕಂಡೀಷನ್ ನಲ್ಲಿ ಸ್ನೇಹಿತರೆ ಮತ್ತೆ ಈ ಒಂದು ಕಾರ್ ನ ಆಲ್ ಡಾಕ್ಯುಮೆಂಟ್ಸ್ ಗಳು ಕ್ಲಿಯರ್ ಆಗು ರನ್ನಿಂಗ್ ಅಲ್ಲಿ ಇದಾವೆ ಅಂತ ಹೇಳಿದ್ದಾರೆ ಸ್ನೇಹಿತರೆ ಈ ಒಂದು ಕಾರ್ ಫಸ್ಟ್ ಓನರ್ ಅನ್ನು ಹೊಂದಿದೆ ಸ್ನೇಹಿತರೆ ಫಸ್ಟ್ ಓನರ್ ಹೊಂದಿದೆ ಈ ಒಂದು ಕಾರು ಈ ಒಂದು ಕಾರ್ ನ ಲೊಕೇಶನ್ ನೋಡುವುದಾದರೆ ಬಿಜಾಪುರ್ ಬಿಜಾಪುರ್ ಲೊಕೇಶನ್ಗೆ ಈ ಒಂದು ಕಾರ್ ಮಾರಾಟಕ್ಕೆ ಇದೆ ಸ್ನೇಹಿತರೆ ಇನ್ನು ಈ ಒಂದು ಕಾರ್ ನ ಮಾರಾಟದ ಬೆಲೆ ನೋಡುವುದಾದರೆ ಐದು ಲಕ್ಷ ಐವತ್ತು ಸಾವಿರ ರೂಪಾಯಿಗಳು ಸ್ನೇಹಿತರೆ ಐದು ಲಕ್ಷ ಐವತ್ತು ಸಾವಿರ ರೂಪಾಯಿ ಅಂತ ಹೇಳಿದ್ದಾರೆ ಸ್ನೇಹಿತರೆ ಇದೇನು ಫಿಕ್ಸ್ ರೇಟ್ ಏನಲ್ಲ ಇನ್ನೂ ಕಡಿಮೆ ಮಾಡಿ ಕೊಡುತ್ತೇವೆ ಅಂತ ಹೇಳಿದ್ದಾರೆ ಸ್ನೇಹಿತರೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಮಾಡಲಿಕ್ಕೆ ಹೋಗಬೇಡಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಕಂಡೀಷನ್ ಮತ್ತು ಡಾಕ್ಯುಮೆಂಟ್ಸ್ ಗಳನ್ನು ಚೆಕ್ ಮಾಡಿಕೊಂಡು ಖರೀದಿ ಮಾಡಿ ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀನಿ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ ಧನ್ಯವಾದಗಳು